ನಮಸ್ತೆ, Marathas cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಾಶಿ ಹಲ್ವಾ ಮಾಡ್ತಾಯಿದ್ದೀನಿ. ಇದು ಸೂಪರಾಗಿರುತ್ತೆ ಟೇಸ್ಟು, ತುಂಬ ಈಸಿ, ಒಳ್ಳೆ ರುಚಿಯಾಗಿರುತ್ತೆ. ಬಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಕಾಶಿ ಹಲ್ವಾ ಮಾಡೋದಕ್ಕೆ ನೋಡಿ, ನಾನು ಬೂದುಗುಂಬಳಕಾಯಿ ತೊಗೊಂಡಿದ್ದೀನಿ. ಈ ಥರ ಒಂದಿಷ್ಟು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಈ ರೀತಿ ಪೀಸ್ ಮಾಡಿಕೊಂಡು ಆಮೇಲೆ ನಾನು ಸಿಪ್ಪೆ ತೆಗಿತೀನಿ. ಈ ರೀತಿ ನೋಡಿ, ಒಳಗಡೆದು ಬೀಜ ಇರುತ್ತಲ್ಲ, ಆ ಭಾಗನೂ ತೆಗೆದುಬಿಡಬೇಕು. ಈ ರೀತಿ ದೊಡ್ಡ ದೊಡ್ಡ ಹೋಲ್ ಮಾಡಿಕೊಂಡ್ರೆ ಸಿಪ್ಪೆ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ನಾನು ಅಷ್ಟೂ ಸಿಪ್ಪೆ ತೆಗೆದಿರ್ತೀನಿ. ನೋಡಿ, ಈಗ ಅಷ್ಟು ಆಗಿದೆ. ಈಗ ಇದನ್ನು ತುರಿದು ಇಟ್ಕೋಬೇಕು. ಹೀಗೆ ದಪ್ಪ ದಪ್ಪ ಹೋಲಲ್ಲಿನೇ ಇದನ್ನು ತುರಿಬೇಕು, ತುಂಬ ನೈಸಾಗಿ ತುರಿಬಾರ್ದು. ನೋಡಿ, ಈಗ ಅಷ್ಟು ತುರಿದಾಗಿದೆ, ಇಷ್ಟು ಬಂದಿದೆ. ನೀರು ನೋಡಿ ಇದೆ, ಆ ನೀರು ಕೂಡ ಹಾಗೆ ಇರಲಿ, ನೀರು ವೇಸ್ಟ್ ಮಾಡೋದು ಬೇಡ. ನೀರು ಕೂಡ ಹಾಕಿ ಮಾಡಿದ್ರೇ ಚೆನ್ನಾಗಿ ರುಚಿ ಇರುತ್ತೆ. ನೋಡಿ, ಈಗ ಇದು ತುರಿದಿರೋ ಅಂಥದ್ದು ಬೂದುಗುಂಬಳಕಾಯಿ ಎಷ್ಟು ಇದೆ ಅಂತ ನಾನು ಅಳತೆ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲಿ 3 ಕಪ್ ಇದೆ. 3 ಕಪ್ ಇದೆ. ಮತ್ತು ಈ ನೀರು ಕೂಡ ಇರಲಿ, ನೀರು ಬಿಸಾಕೋದು ಬೇಡ. ಆಮೇಲೆ ನಾನೊಂದು ಬಾಣಲೆಗೆ ತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ ಗೋಡಂಬಿನ ಕೆಂಪಿಗೆ ಫ್ರೈ ಮಾಡಿ ತೆಗೆದಿಟ್ಕೊತೀನಿ. ಈಗ ಇದೇ ಬಾಣಲಿಗೆ ನಾನು ತುರಿದಿಟ್ಟಿರೋ ಬೂದುಗುಂಬಳಕಾಯಿನ ಹಾಕ್ತಾಯಿದ್ದೀನಿ.
ನೀರು ಕೂಡ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ಈಗ ಇದು ಚೆನ್ನಾಗಿ ಬೇಯಬೇಕು. ಮೀಡಿಯಮ್ ಫ್ಲೇಮಲ್ಲಿ ಮಾಡಿ ಇದನ್ನು. ತುಂಬ ಲೋ ಫ್ಲೇಮಲ್ಲಿ ಮಾಡಿದ್ರೆ ಹೆಚ್ಚು ನೀರು ಬಿಟ್ಕೊಂಡು ತುಂಬ ಟೈಮ್ ಹಿಡಿಯುತ್ತೆ. ನೀರೆಲ್ಲ ಹಿಂಗೆ ಹೋಗಬೇಕಿದು. ಮೀಡಿಯಮ್ ಫ್ಲೇಮಲ್ಲಿ ಮಾಡಿ. ನೋಡಿ, ನೀರೆಲ್ಲ ಹೋಗಿದೆ. ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಇದು ಹಲ್ವ ಮಾಡೋದಕ್ಕೆ, ಬಟ್ ತುಂಬಾ ರುಚಿಯಾಗಿರುತ್ತೆ. ನೋಡಿ, ನಾನೀಗ ಬೆಲ್ಲ ಈ ರೀತಿ ದಪ್ಪ ದಪ್ಪ ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, 3 ಕಪ್ಪು ಬೂದುಗುಂಬಳಕಾಯಿ ಇತ್ತಲ್ವ ತುರಿದಿರೋದು, ಅದರ ಅರ್ಧದಷ್ಟು ಬೆಲ್ಲ ಹಾಕಬೇಕು. ಅಂದರೆ 1.5 ಕಪ್ಪು ಬೆಲ್ಲ. ತುರಿದಾದ್ಮೇಲೆ ಬೂದುಗುಂಬಳಕಾಯಿನ ನೀವು ಅಳತೆ ಮಾಡ್ಕೊಂಡಿಲ್ಲ ಅಂದರೆ ಬೆಲ್ಲ ಅಥವಾ ಸಕ್ಕರೆ ಏನು ಹಾಕ್ತೀರಾ ಅದು ಎಷ್ಟು ಹಾಕ್ಬೇಕಂತ ಅಳತೆ ಗೊತ್ತಾಗೋದಿಲ್ಲ. ಹಂಗಾಗಿ ಬೂದುಗುಂಬಳಕಾಯಿ ತುರಿದಾದ್ಮೇಲೆ ಎಷ್ಟಿದೆ ಅಂತ ಅಳತೆ ನೋಡ್ಕೋಬೇಕು. ಅದರ ಅರ್ಧದಷ್ಟು ನಾನು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೆಲ್ಲ ಹಾಕಿದ್ಮೇಲೆ ಅದು ಕರಗಿ ಮತ್ತು ನೀರಾಗುತ್ತೆ. ಅದನ್ನು ಹೋಗೋ ತನಕನೂ ವೆಯ್ಟ್ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿನೇ ಮಾಡಬೇಕು ಇದಿಷ್ಟನ್ನು. ನೋಡಿ, ಈಗ ಬೆಲ್ಲದ ನೀರು ಕೂಡ ಕಮ್ಮಿಯಾಗಿದೆ. ಇಲ್ಲಿವರೆಗೂ ಬೇಯಿಸಿ ಈಗ ತುಪ್ಪ ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈ ಮಾಡ್ತಾ ಹೋಗಿ. ನೋಡಿ, ಮತ್ತೆ ಒಂದು ಸ್ಪೂನ್ ಹಾಕಿ ಮತ್ತೆ ನಾನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಈ ರೀತಿ ನಾನೊಂದು 3 ಸ್ಪೂನ್ ಹಾಕಿದ್ದೇನೆ ಅಷ್ಟೇ, ಸಾಕು. ತುಂಬ ತುಪ್ಪ ಹಿಡಿಯೋದಿಲ್ಲ. 3 ಸ್ಪೂನ್ ತುಪ್ಪ ಹಾಕಿದರೆ ಸಾಕು. ಈಗ ನೋಡಿ, ಸೂಪರಾಗಿದೆ. ನೋಡೋಕ್ಕೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದಾಗಿದೆ. ಇದಕ್ಕೆ ಏಲಕ್ಕಿ ಪುಡಿ ಮತ್ತು ಹುರಿದಿಟ್ಟಿರೋಂಥ ದ್ರಾಕ್ಷಿ ಗೋಡಂಬಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಈಗ ನೋಡಿ, ಕಾಶಿ ಹಲ್ವಾ ರೆಡಿ ಇದೆ. ಇದು ತಣ್ಣಗಾಗೋದಕ್ಕೆ ಬಿಟ್ಟು ತಣ್ಣಗಾದಮೇಲೆ ಸರ್ವ್ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದು ಒಂದಿನ ಇಟ್ಬಿಟ್ಟು ತಿಂದರೆ ಇನ್ನೂ ಹೆಚ್ಚು ಆಗುತ್ತೆ ರುಚಿ. ಒಂದಿನ ಇಟ್ಬಿಟ್ಟು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಇದೆ ಕಾಶಿ ಹಲ್ವಾ.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.